ಯಾರಮ್ಮ ಇವಳು ನಶೆಯ ಹುಡುಗಿ.
ಈಗ ಎಲ್ಲಿ ನೋಡಿದ್ರು ಕೆರೆಗಳಂತೂ ಮಂಗಮಯ ಆಗ್ಬಿಟ್ಟಿದೆ, ಕೆರೆಗಳಂತೂ ಇಲ್ಲ. ಆದರೆ ನಮ್ಮ ಕುಶಾಲನಗರದಲ್ಲಿ ಕೆರೆಗಳು ತುಂಬಾನೇ ಇದೆ. ಆದರೆ ಟೌನ್ ಏರಿಯಾದಲ್ಲಿ ಇರುವಂಥ ಒಂದೇ ಒಂದು ಕೆರೆ, 3 ಎಕರೆಗಳಷ್ಟು ವಿಸ್ತೀರ್ಣ ಹೊಂದಿರೋಂಥ ಇದೊಂದು ಕೆರೆ. ಆದರೆ ಈಗ ಆ ಕೆರೆ ಹೆಸರೇ ಬದಲಾಯಿಸಬೇಕು ಅನ್ನೋಷ್ಟು ಅದ್ರ ಬ್ಯೂಟಿ ಹೆಚ್ಚಾಗಿದೆ. ಮುಂಚೆ ತಾವರೆಕೆರೆ ಅಂತ ಏನು ಈ ಲೊಕೇಶನ್ಗೆ ತಾವರೆಕೆರೆ ಅಂತ ಏನು ಫೇಮಸ್ ಆಗಿತ್ತು, ಆದರೆ ಇವಾಗ ಈ ಕೆರೆಯಲ್ಲಿ ತಾವರೆ ಅಂತೂ ಇಲ್ಲ. ತಾವರೆ ಅಂತೂ ಕಂಪ್ಲೀಟ್ ಕಾಣಿಸೋದೇ ಇಲ್ಲ, ಅಷ್ಟು ಮಟ್ಟಿಗೆ ತಾವರೆ ಇಲ್ವೇ ಇಲ್ಲ. ಅದರಲ್ಲಿ ಪೂರ್ತಿ ಈ ಗಿಡ ತುಂಬಿಕೊಂಡಿದೆ. ಹಾಗಾಗಿ ಇದು ತಾವರೆ ಏನು ಫುಲ್ ಅರಳಿ ತಾವರೆ ಏನು ಲುಕ್ ಕೊಡ್ತಾ ಇದ್ರು ಅದ್ರಗಿಂತ ಎರಡರಷ್ಟು ಇದು ಬ್ಯೂಟಿ ಜಾಸ್ತಿ ಆಗಿದೆ. ಆದರೆ ತುಂಬ ಟ್ರಾಫಿಕ್ ಇದೆ, ಟೂರಿಸ್ಟ್ ಜಾಸ್ತಿ ಇದ್ದಾರೆ, ಎಲ್ಲ ಅಲ್ಲಲ್ಲೇ ಗಾಡಿ ನಿಲ್ಲಿಸಿ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಳ್ತಾ ಇದ್ದಾರೆ. ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಳ್ಳಿ, ಎಲ್ಲಾನು ಎಂಜಾಯ್ ಮಾಡಬೇಕು. ಹಾಗಂತ ಕೆರೆಗೆ ಇಳಿಯೋದು, ಗಿಡ ಕೀಳೋದು ಅವೆಲ್ಲ ಮಾಡಬೇಡಿ. ಸಂಚಾರಿ ಪೊಲೀಸರು ಇದ್ದಾರೆ, ಅವ್ರಿಗೂ ಕೂಡ ತೊಂದರೆ ಆಗುತ್ತೆ. ಆಮೇಲೆ ಸುತ್ತಮುತ್ತ ಗಾಡಿಗಳೆಲ್ಲ ಬಂದು ಸೈಡಲ್ಲಿ ಪಾರ್ಕ್ ಮಾಡೋದ್ರಿಂದ ಅಪಘಾತಗಳಾಗೋಂಥ ಸಂಖ್ಯೆಗಳು ಜಾಸ್ತಿ ಇದೆ. ಆದಷ್ಟು ಹುಷಾರಾಗಿರಿ, ಪ್ರಕೃತಿನ ಆನಂದಿಸಿ, ಎಂಜಾಯ್ ಮಾಡಿ ಫೋಟೋಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಕುಶಾಲನಗರದ ತುಂಬ ಹಳೆಯ ಒಂದು ಕೆರೆ, ತಾವರೆ ಕೆರೆ ಅಂತ. ತಾವರೆ ಕಂಪ್ಲೀಟಾಗಿ ಈ ಟೈಮಲ್ಲಿ ಹೂಗಳು ಅರಳಿ ಅದೇನು ಬ್ಯೂಟಿ ಹೆಚ್ಚಾಗ್ತಿತ್ತು ಕುಶಾಲನಗರದಲ್ಲಿ, ಅದರ ಎರಡರಷ್ಟು ಇದು ಬ್ಯೂಟಿ ಹೆಚ್ಚಾಗಿದೆ. ಬಟ್ ಈ ಗಿಡ ಅಂತೂ ತೀರಾ ಅಪಾಯಕಾರಿ ಕೂಡ ಹೌದು ಅಂತ ಇತ್ತೀಚಿನ ದಿನಗಳಲ್ಲಿ ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಯಾರು ಇದನ್ನು ತೊಗೊಂಡೋಗಿ ಗಾರ್ಡನಲ್ಲಿ ಬೆಳೆಸೋದು, ಇನ್ನೊಂದೇನೋ ಮಾಡ್ತೀನಿ ಅಥವಾ ನಮ್ಮೂರ ಕೆರೆಗೆ ಹಾಕ್ತೀನಿ ಅಂತ ತೊಗೊಂಡೋಗ್ಬಿಡಿ. ಕೆರೆಯಲ್ಲಿರುವಂಥ ಜಲಚರಗಳು ಕಂಪ್ಲೀಟಾಗಿ ಸತ್ತೋಗುತ್ತೆ. ಇರೋವಂಥ ತಾವರೆ ಇನ್ನೊಂದು ಮತ್ತೊಂದು ಏನು ನೀರಲ್ಲಿ ಇರೋವಂಥ ಗಿಡಗಳೇನಿದೆ ಕಂಪ್ಲೀಟ್ ಸತ್ತೋಗುತ್ತೆ. ಅಷ್ಟು ವಿಷಕಾರಿಯಾದಂಥ ಒಂದು ಗಿಡ ಇದು. ಹಾಗಾಗಿ ಇದನ್ನು ಯಾರು ಕೀಳೋ ಪ್ರಯತ್ನ ಅಥವಾ ತೊಗೊಂಡೋಗಿ ಮನೇಲಿ ಗಾರ್ಡನ್ಗೆಲ್ಲ ತೊಗೊಂಡೋಗಿ ನೆಟ್ಕೊಳ್ಳೋ ಅಂಥ ಪ್ರಯತ್ನನ ಮಾಡಬೇಡಿ. ಬನ್ನಿ, ಫೋಟೋಸ್ ತೊಗೊಳ್ಳಿ, ಖುಷಿ ಪಡಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಗಿಡಗಳ ಬಗ್ಗೆ ಕಂಪ್ಲೀಟಾಗಿ ಗೊತ್ತಾದ ಮೇಲೆ ಪುರಸಭೆ ಅಂತೂ ಈಗ ಈ ಕೆರೆನ ಕ್ಲೀನ್ ಮಾಡಿ ಗಿಡನ ಕಂಪ್ಲೀಟಾಗಿ ತೆರವು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಏನು ಈ ಬ್ಯೂಟಿ ಹೆಚ್ಚಿರೋಂಥ ಈ ಕೆರೆ ಮತ್ತೆ ಪುನಃ ಅದನ್ನು ಕ್ಲೀನ್ ಮಾಡಿ ಹೂಳೆಲ್ಲ ಎತ್ತಿ ಕ್ಲೀನ್ ಮಾಡಿ ಆದಮೇಲೆ ಅದರ ಹಳೆಯ ರೂಪಕ್ಕೆ ಬರುತ್ತೆ. ಮುಂದಿನ ವರ್ಷಗಳಲ್ಲಿ ನಾವು ಈ ಗಿಡಗಳನ್ನ ನೋಡೋದು ತೀರಾ ಕಷ್ಟ ಅನಿಸುತ್ತೆ, ಯಾಕಂದರೆ ಮತ್ತೆ ಪುನಃ ನಮ್ಮ ಕೆರೆ ತಾವರೆ ಕೆರೆಯಾಗಿ ಬದಲಾವಣೆ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಮೆಮೊರಿಗೋಸ್ಕರ ಈಗಲೇ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಳ್ಳಿ. ಸಂಚಾರಿ ಪೊಲೀಸರಿಗೆ ಯಾವುದೇ ತೊಂದರೆ ಆಗದೇ ಇರೋ ರೀತಿ ನೀವು ಫೋಟೋಸ್ ವೀಡಿಯೋಸ್ ತಗೊಳ್ಳಿ. ಪಾಪ ಒಬ್ಬರೇ ಬೆಳಗ್ಗೆಂದ ಸಂಜೆವರೆಗೂ ಮಳೆ ಬಿಸಿಲಲ್ಲಿ ನಿಂತು ಕೆಲಸ ಮಾಡೋದನ್ನು ನಾವು ನೋಡಿದ್ದೇವೆ. ಕೆರೆಗಿಳಿಯೋದ್ರಿಂದ, ಹೂಗಳನ್ನ ಕೀಳೋದ್ರಿಂದ ಏನಾದರೂ ಅಪಾಯ ಮಾಡಿಕೊಂಡ್ರು ಕೂಡ ಪಾಪ ಅವ್ರ ತಲೆ ಮೇಲೆ ಬಂದ್ಬಿಡುತ್ತೆ. ಕೆರೆ ಅಂತೂ ತೀರಾ ಅದ್ಭುತವಾಗಿದೆ. ಪ್ರತಿಯೊಂದು ಗಾಡಿ ಕೂಡ ಯಾರೇ ಹೋಗ್ತಾಯಿದ್ರು ಒಂದು ಸೆಕೆಂಡಿಗೆ ತಿರುಗಿ ನೋಡಬೇಕು ಅನ್ನೋ ಅಷ್ಟು ಅದು ಗಮನ ಸೆಳೆಯುತ್ತೆ. ಹೂ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಅಪಾಯಕಾರಿ ಕೂಡ. ಅದೇನೋ ಒಂದು ದೊಡ್ಡವರೊಂದು ಮಾತು ಹೇಳ್ತಾರಲ್ಲ, ಎಲ್ಲಿ ತುಂಬ ಅಂದ ಇರುತ್ತೋ ಅಲ್ಲಿ ಸಮಸ್ಯೆ ಕೂಡ ಇರುತ್ತೆ ಅಂತ. ಹಾಗೆ ಈ ಗಿಡ ಎಷ್ಟು ಚೆನ್ನಾಗಿದೆ ಅಂದರೆ ಆ ಹೂನ ನಾನು ತುಂಬ ಹತ್ತಿರದಲ್ಲಿ ಹೋಗಿ ನೋಡಿದೆ, ಬಟ್ ಕೀಳೋ ಪ್ರಯತ್ನ ಮಾಡಲಿಲ್ಲ. ನಮ್ಮ ಪತ್ರಿಕಾ ಮಿತ್ರರು ಕೂಡ ಇದ್ದರು, ಸಂಚಾರಿ ಪೊಲೀಸರಿದ್ದರು, ಪ್ರವಾಸಿಗರಿದ್ದರು, ಸ್ಥಳೀಯರಿದ್ದರು, ಎಲ್ಲರೂ ಅವ್ರ ಮುಖದಲ್ಲಿ ಖುಷಿಗಳು ನೋಡಬೇಕು, ಅಷ್ಟು ಖುಷಿ ಆಗ್ತಿತ್ತು. ತುಂಬಾ ಚೆನ್ನಾಗಿತ್ತು. ನೋಡಿ, ಎಷ್ಟೋ ಜನ ಇಳಿಯೋ ಪ್ರಯತ್ನ ಮಾಡ್ತಾಯಿದ್ರು, ಈ ರೀತಿ ಯಾರು ಮಾಡಬೇಡಿ ಅಂತ. ನೋಡಿ, ಏನು ನಮ್ಮ ಸಂಚಾರಿ ಪೊಲೀಸರು ಎಷ್ಟು ಹೇಳಿ ಕೂಗಾಡಿ ಬೈದು ಏನೇ ಮಾಡಿದರೂ ಕೂಡ ನಮ್ಮ ಜನಗಳು, ನಮ್ಮ ಯುವಕರಂತೂ ಕೆರೆ ಹತ್ರ ಇಳಿದು ಹೋಗಿ ಫೋಟೋಸ್ ವೀಡಿಯೋಸ್ ತೊಗೊಳ್ತಾ ಇದ್ರು. ಈ ರೀತಿ ಮಾಡಬೇಡಿ, ಪಾಪ ನಮ್ಮಿಂದ ಅವರಿಗೂ ಕೂಡ ತೊಂದರೆ ಆಗುತ್ತೆ. ಅವರ ಮೇಲಧಿಕಾರಿಗಳು ಅವರಿಗೂ ಕೂಡ ವಾರ್ನ್ ಮಾಡ್ತಾರೆ. ನಮ್ಮ ಪತ್ರಿಕಾ ಮಿತ್ರರಿದ್ದರು, ಒಂದಷ್ಟು ವೀಡಿಯೋಸ್ ಫೋಟೋಸ್ ತಗೋತಾ ಇದ್ರು, ನಮ್ಮ ಸ್ನೇಹಿತರಿದ್ದರು, ಎಲ್ಲರೂ ನೋಡಿ ಖುಷಿಯಾಯಿತು. ಬಟ್ ವೀಕೆಂಡ್ ಆಗಿದ್ದಿದ್ದರಿಂದ ಟೂರಿಸ್ಟ್ ಗಾಡಿಗಳು ಕೂಡ ಅಲ್ಲಲ್ಲೇ ಗಾಡಿ ನಿಲ್ಲಿಸಿ ಬಂದು ಫೋಟೋ ತಗೋತಾ ಇದ್ರು. ರಸ್ತೆ ತೀರಾ ಕಿರಿದಾಗಿರೋದ್ರಿಂದ ಒಂದು ಕಡೆ ವೆಹಿಕಲ್ ನಿಲ್ಲಿಸಿದ್ರೆ ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು. ಪಾಪ ಅವ್ರು ಯಾವ ಕಡೆಗೆ ಅಂತ ನೋಡ್ತಾರೆ. ನನಗಂತೂ ಸಂಚಾರಿ ಪೊಲೀಸರ ಮುಖ ನೋಡಿ ಬೇಜಾರಾಗೋಯಿತು. ಆದರೂ ಹೂವಂತೂ ತುಂಬ ಅದ್ಭುತ, ಅಂದ ಇರಲ್ಲಿ ಅಪಾಯ ಕೂಡ ಹೆಚ್ಚು. ಹಾಗಾಗಿ ದಯವಿಟ್ಟು ಯಾರು ಕಿತ್ಕೊಂಡೋಗಿ ಮನೆಗಳಲ್ಲಿ ಬೆಳೆಸಬೇಡಿ, ನಿಮ್ಮ ಗಾರ್ಡನ್ಗಳನ್ನು ನೀವೇ ಹಾಳು ಮಾಡ್ಕೋತೀರಾ. ಇನ್ನೊಂದೆಂತ ಗೊತ್ತಾ, ಈ ಹೂವಿನ ಹೆಸರಲ್ಲೇ ಕೂಡ ಅಪಾಯ ಇದೆ. ಟೆರರ್ ಆಫ್ ಬೆಂಗಾಲ್ ಅಂತ ಇದನ್ನು ಹೇಳ್ತಾರೆ. ಆ್ಯಕ್ಚುಲಿ ಇದು ನಮ್ಮ ಭಾರತದ ತಳಿ ಅಂತೂ ಅಲ್ಲ, ಇದನ್ನು ವಿದೇಶಗಳಲ್ಲಿ ಅಥವಾ ಅಮೆಝಾನ್ ಕಾಡುಗಳಲ್ಲಿ ಇವುಗಳು ಹೆಚ್ಚಾಗಿ ಕಂಡುಬರುತ್ತೆ ಅಂತ ಹೇಳಿದರೆ ನೀವು ಗೂಗಲ್ನಲ್ಲಿ ಒಮ್ಮೆ ಹುಡುಕಿ ನೋಡಿ, ನಿಮಗೂ ಕೂಡ ಅದರ ಬಗ್ಗೆ ಮಾಹಿತಿ ಸಿಗುತ್ತೆ. ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಎಷ್ಟೋ ಜನ ಇಲ್ಲಪ್ಪ ನಾವು ಕಿತ್ಕೊಂಡು ಹೋಗಿದ್ದೀವಿ, ಮನೇಲಿ ನೆಟ್ಟಿದ್ದೀವಿ, ನಮ್ಮೂರು ಕೆರೆಗೆ ಹಾಕಿದ್ದೀವಿ ಅಂತೆಲ್ಲ ಹೇಳಿದರು. ಬಟ್ ಅದು ಮುಂದಿನ ದಿನಗಳಲ್ಲಿ ಅಪಾಯ ಅಂತಲೇ ನಾನು ಹೇಳೋದು. ನೋಡೋಕ್ಕೆ ಚೆನ್ನಾಗಿದೆ, ಅದೇನೋ ಗೊತ್ತಿಲ್ಲ, ನಮ್ಮ ಕುಶಾಲನಗರ ಅಂತೂ ತುಂಬಾ ಚೆನ್ನಾಗಾಗಿದೆ. ಒಳ್ಳೆ ಏನು ಹೇಳೋದು, ಗರಿ ಬಿಚ್ಚಿ ನಿಂತಿರೋ ನವಿಲು ನೋಡೋಕ್ಕೆ ಎಷ್ಟು ಚಂದನೋ ಹಾಗೆ ಈ ಹೂಗಳ ಅರಳಿ ನಿಂತು ನಮ್ಮ ಕುಶಾಲನಗರಕ್ಕೆ ಮಡಿಕೇರಿ ಕಡೆಯಿಂದ ಬರೋದು ಅಥವಾ ಆ ಕಡೆಗೆ ಹೋಗುವಂಥ ಪ್ರವಾಸಿಗರಿಗಂತೂ ಅದ್ರ ಬ್ಯೂಟಿ ಹೆಚ್ಚಾಗಿದೆ. ಕುಶಾಲನಗರ ಅಂದರೆ ಇತ್ತೀಚಿನ ದಿನಗಳಲ್ಲಿ ತಾವರೆಕೆರೆ, ತಾವರೆಕೆರೆ, ತಾವರೆಕೆರೆ.
ಇದಕ್ಕೂ ಮುಂಚೆ ಕೂಡ ನೀಲಕುರಂಜಿ ಅನ್ನೋದು ಹೇಗೆ ಕೊಡಗಲ್ಲಿ ಸಂಚಲನ ಮೂಡಿಸಿತ್ತು ಅಲ್ವಾ? ಎಲ್ಲ ಕಡೆ ಡಾರ್ಕ್ ಪರ್ಪಲ್, ಡಾರ್ಕ್ ಪರ್ಪಲ್ blue ಅಲ್ಲಿತ್ತು, ಇದು ಲೈಟ್ ಪರ್ಪಲಲ್ಲಿದೆ. ಅದರಂತೂ ಹೂ ರಿಯಲಾಗಿ ನೋಡೋಕೆ ತುಂಬ ಚೆನ್ನಾಗಿದೆ. ನವಿಲು ಗರಿ ಬಿಚ್ಕೊಂಡ್ರೆ ಹೇಗಿರುತ್ತೋ ಹಾಗೇನೇ ಇದೆ. ತುಂಬ ಹತ್ತಿರದಿಂದ ನೋಡಿದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಯಾಕೋ ಮುಟ್ಟಕ್ಕೆ ನನಗೆ ಧೈರ್ಯ ಆಗಲಿಲ್ಲ, ಯಾಕಂದರೆ ಅದು ತುಂಬ ಅಪಾಯಕಾರಿ ಅನ್ನೋದ್ರಿಂದ ನಾನು ಅದನ್ನು ಮುಟ್ಲಿಕ್ಕೆ ಹೋಗಿಲ್ಲ. ಪತ್ರಿಕಾ ಮಿತ್ರರು ಇದ್ದಿದ್ದರಿಂದ ನಾನು ಪಕ್ಕದಲ್ಲಿ ಹೋಗಿ ಒಂದೆರಡು ಫೋಟೋಸ್ ವೀಡಿಯೋಸ್ ತೊಗೊಂಡ್ಬಿಟ್ಟೆ. ಪೊಲೀಸರು ಪರ್ಮಿಷನ್ ತೊಗೊಂಡೆ ಹೋಗಿದ್ದೆ, ಯಾಕಂದರೆ ಅವ್ರು ಬೈತಾಯಿದ್ರು. ಪಬ್ಲಿಕಲ್ಲಿ ಬೈಸ್ಕೊಂಡ್ರೆ ಮರ್ಯಾದೆ ಹೋಯ್ತದಲ್ಲ. ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮುಂದಿನ ವೀಡಿಯೋಗಳಲ್ಲಿ ಕಾಣೋಣ. ಬಾಯ್.